ಕಣಕಯ್ಯ, ಅಪರೂಪ ಆಗ್ಬಿಟ್ಟಲ್ಲ ನೀನು ನಮ್ಮ ಮನೆ ಇತ್ತಕ್ಕೆ. ಹಾಂ, ನೆಂಟ್ರೊಳಾಗ್ಬಿಟ್ಟೆ ಬಿಡವ.
ಏ ಹಂಗೇನಿಲ್ಲ ಸುಮ್ಕಿರುಪತಿ, ಇನ್ನೇನು ಮಾಡೋಣ, ಮಗನ ಮದುವೆ ಮನೇಲಿ ಇಕ್ಕೊಂಡು ಎಲ್ಲಿ ಓಡಾಡ್ಕೊಂಡು ಕೂತ್ಕೊಳ ನೀನು, ಅದಕ್ಕೆ ಬರೋಕ್ಕಾಗಲಿಲ್ಲ ಅಷ್ಟೇ.
ಯಾವತ್ತು ಗೊತ್ತು ಮಾಡಿದ್ರಿ ರಂಗಕ್ಕಯ್ಯ ಮಗನ ಮದುವೆಯ? ಹಾಂ, ಡೇಟು ದಿನಾಂಕ ಎಲ್ಲ ಗೊತ್ತು ಮಾಡಿದ್ರೆ ಹೆಂಗೆ? ಯೋನೇ ಹೇಳು ನೀನು, ಯೋನು ನಮಗೆ ಉಸಿರು ಬಿಡೋಕಿಲ್ಲ, ಯೋನು ಇಲ್ಲ. ಹಾಂ, ಎಲ್ಲ ಬಂದರೆ ನಾನೇ ನಿಮ್ಮ ಮನೆಗೆ ಬರ್ಬೇಕು ತಿಳ್ಕೊಬೇಕು, ಹಂಗಾಗ್ಬಿಟ್ಟಿದ್ಯಾ ಬಿಡೋಕಯ್ಯ ನೀನು. ಈ ನಡುವೆ ಅಂತೂ ಭಾರಿ ಚೇಂಜ್ ಆಗ್ಬಿಟ್ಟೆ ಬಿಡು ನೀನು.
ಏ ಸುಮ್ಕಿರಪತಿ, ಹಂಗೇನಿಲ್ಲ ಕಣೆ. ಹಾಂ, ಎಂಥ ಚೇಂಜು ಇಲ್ಲ ಏನೂ ಇಲ್ಲ, ಹಂಗೆ. ಹ್ಞೂ, ದಿನಾಂಕ ಇನ್ನೂ ಗೊತ್ತು ಮಾಡಿಲ್ಲ ಕಣೆ, ಹ್ಞೂ ಗೊತ್ತು ಮಾಡ್ಕೋಬೇಕು.
ಸೋರ್ ಬಿಡು ಹಂಗಾರೆ. ಅಲ್ಲ, ಎಲ್ಲ ಹೆಣ್ಣೋಡ ಶಾಸ್ತ್ರ ಮುಗ್ದೈತೆ, ಅವ್ರು ಬಂದು ಹೋಗೋರೆ, ನೀವು ಹೋಗಿದ್ದೀರಾ, ಇನ್ನೆಲ್ಲ ಆದ್ಮೇಲಿಂದ ಎಲ್ಲ ಆಗಿ ಬಂತು ಅಂದ್ಮೇಲೆಗಿಂತ ಇನ್ನು ದಿನ ಗೊತ್ತು ಮಾಡಿಲ್ಲ ಅಂದರೆ ಹಾಂ ಇನ್ನು ಈ ವರ್ಷ ಮಾಡ್ತೀರಾ ಹೆಂಗೆ? ಎಲ್ಲ ಮುಂದಿನ ವರ್ಷ ಮಾಡ್ತೀರಾ? ಹಾಂ.
ಏ ಇಲ್ಲ ಕಣೆ, ಮಾಡ್ತೀವಿರು. ಒಂದೊಳ್ಳೆ ದಿನ ನೋಡಿ ಗೊತ್ತು ಮಾಡಿ ಹೇಳ್ತಾರೆ ನಮಗೆ. ಅವರೇ ಹೋಗಿ ಜೋಯಿಸ್ರನ್ನ ಏನೋ ಕೇಳ್ಕೊಂಡು ಫೋನ್ ಮಾಡ್ತಾರೆ ತಗ. ಹ್ಞೂ
ಹ್ಞೂ, ಏನು ಮಾಡಿದ್ದೆ ಕಯ್ಯ? ಹಾಂ, ಊಟ ಏನು ಮಾಡಿದ್ದೆ?
ಏನೂ ಇಲ್ಲ ಕಣೆ, ಅನ್ನ ಸಾರು ಮಾಡಿದ್ದೆ. ಮುದ್ದೆ ಮಾಡಬೇಕು ಅಂತಿದ್ರು ನಮ್ಮ ಮನೆಯವ್ರು, ಕೇಳ್ತಿದ್ರು. ಈಗ ಮುದ್ದೆ ಮಾಡೋಕ್ಕಾಗಲ್ಲ, ಮಧ್ಯಾಹ್ನ ಕಡೆ ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ಮಧ್ಯಾಹ್ನ ಕಡೆ ಮಾಡಬೇಕು, ಇಲ್ಲ ರಾತ್ರಿನಾಗೆ ಸಂಜೆಗೆ ಒಂದೇ ಸರಿ ಮಾಡಿಬಿಡ್ಬೇಕತ್ತ. ಏನು ಯಾವಾಗಲೂ ಮುದ್ದೆ ಮುದ್ದೆ ಅಂತ ಹೇಳಿ ಬೇಜಾರಾಯ್ತದೆ. ನೀನೇನು ಮಾಡಿದ್ದೆ?
ನಾನು ಸಣ್ಣ ಸಾಂಬಾರು ಮಾಡಿದ್ದೆ ಕಣಕಯ್ಯ. ನಾನು ಇನ್ನೇನು ಮಾಡಕ್ಕೆ ಹೋಗೋಣ? ಇನ್ನೇ ನಮ್ಮ ಮನೆಯಪ್ಪ ಏನು ಏನೋ ಮುದ್ದೆ ಮುದ್ದೆ ಅಂತ ನನಗೇನು ನನಗೆಲ್ಲ ತೊಂದರೆ ಕೊಡಲ್ಲ. ಏನು ಮಾಡಿರ್ತೀನಿ ಅದು ತಿಂದು ಹೋಯ್ತದ ಪಾಪ.
ಹಂಗ ಸಾರಿ ಕಣಮ್ಮ ನಿಂದೆ.
ಓ ರಂಗಕೈ ಬಂದ್ಬಿಟ್ಟದೆ ಅಪರೂಪಕ್ಕೆ. ಓ ರಂಗಕಯ್ಯ, ಏನು ಅಪರೂಪ ಆಗೋದೆ ಬಿಡವ. ಹ್ಮ್, ಏನು ಬಂದ್ಬಿಟ್ಟಿದ್ಯಾ ಈ ಕಡೆಗೆ ಇವತ್ತು?
ಏ ಬಾರೆ ಭಾಗ್ಯಮ್ಮ, ಯೋನು ಯೋನ ಅಪರೂಪ, ಯೋನು ಯೋನ ಮನೆ ಬದುಕು ಅದು ಇದು ಇರ್ತದೆ ಅದಕ್ಕೆ.
ಹೋಲ್ ಬಿಡು ಮತ್ತೆ ಇನ್ನೇನು ಹೆಂಗ ಬಂದಿದ್ಯಲ್ಲ ಇವತ್ತನ? ಏನಾರ ಎಲ್ಲರಿಗೆ ಹಾಕಿ ಹಾಕಂತೀಯಾ? ಕೊಡ್ಲಾ?
ಇಲ್ಲ ಕಣವ, ಇವನು ಎಲ್ಲ ಅಡ್ಕೆ ಇವನು ಬೇಡ ನಿನಗೆ. ನೀನು ಹಾಕ, ನೀನು ಹಾಕಣಂಗಿದ್ರೆ ಹಾಕ.
ಏ ಇರ್ರಿ ಇರ್ರಿ, ಹ್ಞೂ ಎಲೆ ಎಡ್ಕೆ ಹಾಕೊಂಡು ಕುತ್ಕೊಬಿಟ್ಟಿರ. ಹ್ಞೂ, ಕಾಪಿ ಮಾಡ್ಕೊಬತ್ತೀನಿ ನೋಸಿ.
ಒಳ್ಳೆ ಕೆಲಸ ಪದಿ ಒಳಗು ಕಾಪಿಯನ್ನ ಮಾಡ್ಕೊಬ, ಕಾಪಿಯನ್ನ ಕುಡ್ಕೊಂಡು ಮಾತಾಡ್ಕೊಂಡು ಕುತ್ಕೊಳ್ಳೋಣ. ಎಷ್ಟೊಂದು ದಿನ ಆದ್ಮೇಲೆ ಬಂದದೆ ನಮ್ಮ ರಂಗಕಯ್ಯ. ಹೋಗೆ ಮಾಡ್ಕೊಂಬ, ಒಳ್ಳೆ ಕೆಲಸ ಕಣೆ.
ಹ್ಞೂ ಸರಿ ಆಯಿತು, ಹ್ಞೂ ಕುತ್ಕೊಳ್ರಿ, ಬರ್ತೀನಿ.
ಕೂತ್ಕೊಳ್ಳೆ.
ಯೋನೇ ಹೇಳು ಭಾಗ್ಯಕ್ಕ, ನಮ್ಮ ಪದ್ದಿದೆ ಆರಾಮ್ ತಕ. ಅತ್ತೆ ಕಾಟಿಲ್ಲ, ಮಾವು ಕಾಟಿಲ್ಲ. ಹ್ಞೂ ಹೆಂಗ ಅವಳದೆ ಕೈ ಅವಳದೆ ಬಾಯಿ ಎಲ್ಲ ಅವಳದೆ. ನಂದು ಹಂಗಲ್ಲ, ನಮ್ಮ ಅತ್ತೆದೇ ಒಂದು ದೊಡ್ಡ ಕಾಟ ನನಗೆ. ಈ ವಯಸ್ಸಾದ್ರೂ ನಮ್ಮ ಅತ್ತೆ ಕಾಟ ನನಗಂತೂ ತಪ್ಪಾಕಿಲ್ಲ.
ತಿರ್ಗಿ ಅವನಾಯ್ತೆ ಭಾಗ್ಯಮ್ಮ, ತಿರ್ಗಿ ಅವನಾರ ಕಿರಿ ಕಿರಿಕಿನ ಮಾಡ್ತಾಳೆ ನೀನು ಮತ್ತೆ.
ಅಯ್ಯೋ ಬಾ, ಯಾವತ್ತು ಮಾಡಿಲ್ಲ ಅಂತ ಕೇಳು. ಹ್ಞೂ ದಿನ ಬೆಳಗಾದ್ರೆ ಇದ್ದೈತೆ ರಾಮಾಯಣ ಅಂತ. ಹ್ಞೂ ದಿನ ನನಗೂ ಅಭ್ಯಾಸ ಆಗ್ಬಿಟ್ಟದೆ, ಇನ್ನೇನು ಮಾಡೋಕ್ಕಾಗಲ್ಲ. ಹ್ಞೂ
ಹೋಗ್ಲಿ ಬಿಡತ್ತ, ಇನ್ನೇನು ಮಾಡ್ತೀಯ ಅನ್ಸರ್ಸ್ಕ ಹಂಗೇನೆ. ಇನ್ನು ಏಳು ದಿನ ಇರ್ತಾಳೆ. ಹಾಂ, ನಿಮ್ಮ ಮತ್ತೆ ಇನ್ನು ಏಳು ದಿನ ಇರ್ತಾಳೆ, ವಯಸ್ಸಾಗದೆ ಹೆಂಗ ಹಂಗೆ ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಬಸ್, ಇನ್ನೇನು ಮಾಡೋಕತ್ತದೆ.
ಹ್ಞೂ ಮತ್ತೆ ಅದೇ ಮಾಡ್ತಿರೋದು ನಾನು. ಅಯ್ಯೋ ಬಿಸಿಲೇನು ಹೊಸಿ ಹೊಡಿತದ ರಂಗಕಯ್ಯ. ಅಯ್ಯೋ ಏನ್ ಬಿಸಿಲು ಅಂತೀಯ, ಜಳ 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 ಅಂತ ಸುರಿದೋತದೆ ಮೈನಾಗ ನೀರು. ಆಟ ಒಂಥರ.
ಹ್ಞೂ ಕಣೆ, ಹ್ಞೂ ಇನ್ನೇನು ಮಾಡ್ತೀಯ, ಈ ಬಿಸಿಲು ದಗೆಗೆ ತಡೆಯೋಕ್ಕಾಗೋದಿಲ್ಲ. ಈ ಕಾಪಿ ಗೀಪಿ ಎಲ್ಲ ಕುಡಿಯೋದು ಬಿಟ್ಬಿಟ್ಟು ಈ ಮಜ್ಜಿಗೆ ಮೊಸರು ಎಲ್ಲ ತಿಂತಾವು ತಿಂದರೆ ನೋಡವ ಹೆಂಗೋ ಬಿಸಿಲಿಗೆ ತಂಪಾಗಿರ್ತವೆ. ಹ್ಞೂ ನೀನು ಬೇರೆ ಕಾಪಿ ಮಾಡ್ಕೊಬ ಅಂತ ಹೇಳ್ತೀಯ ಈ ತಂದು ಇದರಲ್ಲಿ. ಹ್ಞೂ
ಅದೇನ್ ಮಾಡೋಣ ರಂಗಕಯ್ಯ, ನಾವು ಬಿಡಕ್ಕಾಗಕ್ಕಿಲ್ಲ. ಕಾಫಿ ಪಾಠ ಆಗ್ಬಿಟ್ಟು ಅದು ಇಲ್ದಿದ್ರೆ ಇರಕ್ಕೆ ಆಗಕ್ಕಿಲ್ಲ ಹೋಗು. ಹ್ಞೂ ಹಂಗಾಗ್ಬಿಟ್ಟದೆ.
ಬಿಡತ್ತ, ಇನ್ನೇನು ಮಾಡೋಕತ್ತದೆ. ಹ್ಞೂ ಆ ಕಡೆ ತೊಂದು ಕಾಪಿ ಕಾಪಿ ಅಂತಿದ್ದಂಗೆ ತೊಂದು.
ಕುಡಿಯಕ್ಕ, ಕುಡಿ.
ಯಾಕೆ ಎರಡೇ ತಂದಿದ್ಯಾ ಲೋಟ? ನಿಂಗೇನು ಮಾಡುವ ಕಾಫಿ?
ಏ ನಂಗೆ ಒಂದು ಬೇಡ ತಗೊಳ್ರಕ್ಕ. ಹಾಂ, ನಾನು ನೀವು ಬರೋ ಮುಂದೆ ಇವಾಗ ಕುಡ್ದಿದ್ದೆ, ಹಾಂ ಅದಕ್ಕೆ ಅದೇ ಇತ್ತಲ್ಲ, ಅದೇ ಬಿಸಿ ಇತ್ತಲ್ಲ, ಹಂಗೆ ತಂದ್ಕೊಟ್ಟೆ ನಿಮ್ಗೂ. ಹ್ಞೂ ಕುಡೀರಿ.
ಹಂಗ? ಹ್ಞೂ ಕೊಡು, ಹ್ಞೂ ಕೊಡು, ನಮ್ಮ ರಂಗಕೈಗೆ ಕೊಡು.
ತಗ ರಂಗಕಯ್ಯ ಕುಡಿ, ನೀನೊಂದು ತುಟ್ಟು ಕಾಪಿ. ಹ್ಞೂ
ಹಾಂ ಕಡೆ ಕಾಪಿ ತಂದೆ ಬಿಟ್ಲತ್ತ. ಹ್ಞೂ ನಿಂಗೆ ಕುಡಿಯಪ್ಪದ್ದಿ, ನೀನೊಂಚೂರು ನಿಂಗೊಂಚೂರು ತರಕ್ಕಿಲ್ವ ನೀ?
ಏ ಇಲ್ಲ ತಗೊಳಕ್ಕೆ. ಹ್ಞೂ ಇಲ್ಲ ತಗ, ನೀರು ನೀವು ಬರೋ ಮುಂದೆ ಕುಡ್ದಿದ್ದು ಕುಡೀರಿ.
ಯಾವನೇ ಹೇಳು ಪದ್ದಿ, ಹ್ಞೂ ಚೆನ್ನಾಗಿ ಮಾಡ್ತೀಯ ಕಾಫಿನ. ಊಟ ಏನು ಮಾಡಿದ್ದೆ ಪದ್ದಿ?
ಏ ನಾನು ಚಪಾತಿ ಮಾಡಿದ್ದೆ. ಹ್ಞೂ ಚಪಾತಿ ಮಾಡಿ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ, ಒಂಚೂರು ಅನ್ನ ಮಾಡ್ಕೊಂಡೆ.
ಈ ಬಿಸಿಲುನಾಗೆ ಚಪಾತಿ ಮಾಡಿದ್ದ? ಸರಿ ಆಯ್ತು ಬಿಡು, ನೀರು ಯೋಸ್ ಕುಡಿಕೆ ಕುಡಿ. ಹ್ಞೂ ಏನು ಈ ಪಾಟಿ ಬಿಸಿಲು ದಗ ದಗ ಅಂತ ಉರಿತದೆ, ನೀನು ಬಿಸಿಲಲ್ಲಿ ಒಂದು ಚಪಾತಿ ಮಾಡ್ಕೊಂಡು ತಿಂದೆ ಅಂತ ಹೇಳಿ.
ಏ ಯಾವಾಗಲೂ ಅನ್ನ ಮಾಡ್ಕೊಂಡು ತಿಂದು ತಿಂದು ಬೇಜಾರಾಗ್ಬಿಟ್ಟಿತ್ತು, ಅದಕ್ಕೆ ಚಪಾತಿ ಮಾಡ್ಕೊಂಡಿದ್ದೆ. ಯಾಕಯ್ಯ ಹೋಗು, ಹುಡುಗರ್ನ ಸ್ಕೂಲ್ ಬಿಟ್ರೆ ನೀನು ಕರ್ಕೊಂಬಂದ್ಬಿಡು ನನ್ನ ಮಗಿನೂ. ಹ್ಞೂ ನನಗೆ ಹೊಸ ಕೆಲಸ ಐತೆ, ಹ್ಞೂ ಏನು ಮಾಡಿಲ್ಲ ಇವತ್ತು, ಮನೆ ಬದುಕೆಲ್ಲ ಅಲ್ಲಲ್ಲ ಅಲ್ಲಲ್ಲ ಬಿದ್ದದೆ, ನಾನು ಒಂಚೂರು ಬದುಕು ಮಾಡ್ಕೋಬೇಕು, ನೀನೇ ಓತಿಯಲ್ಲ ಹಂಗೆ ನಮ್ಮ ಹುಡುಗನು ಒಂಚೂರು ಕರ್ಕೊಂಬಂದ್ಬಿಡು.
ಹ್ಞೂ ಸರಿ ಬಿಡವ, ಆಯ್ತು ಕರ್ಕೊಬತ್ತೀನಿ. ಇನ್ನೇನು ಮಾಡೋದು, ಕರ್ಕೊಬತ್ತೀನಿ ತಗ. ಏನಂತ ಬದುಕು ಇಟ್ಟಾಡ್ತದೆ, ಇವನು ಹತ್ತಾರು ಜನ ಅವರೇ ಮನೇಲಿ, ಏನಂಗೆ ಆಡ್ತೀಯಲ್ಲ ಪದ್ದಿ ಇರೋರಿಬ್ರಿಗೆ ಆ ಕೆಲಸ ಮಾಡ್ಕೊಳಕ್ಕೆ, ಇವನೊಂದೆರಡು ಪಾತ್ರೆ ತಗೊಂಡು ಒಂದೆರಡು ಅಡುಗೆ ಮಾಡ್ಕೊಳಕ್ಕೆ ಇವನೋ ನಂಗೆ ಆಡ್ತೀಯಲ್ಲಿ.
ಅಯ್ಯೋ ಅಕ್ಕಯ್ಯ, ನೀನು ಹಂಗೆ ಅನ್ಕೊಳೋದಷ್ಟೇ. ಹ್ಞೂ ಇವನು ಬದುಕಿಗೆ ಬಿದ್ದು ಬೇಡ್ತದೆ, ಎಷ್ಟಿದ್ರು ಮಾಡೋದೇ ಇರ್ತದೆ ತಗ ಮನೇಲಿ.
ಹ್ಞೂ ಸರಿ ಬಿಡವ, ಆಯ್ತು ಕರ್ಕೊಬತ್ತೀನಿ ನಾನೇ ಸ್ಕೂಲ್ನಿಂದ ಬಿಡು, ಹೊರ್ಟ್ ಬರ್ತೀನಿ.
ಏ ಭಾಗ್ಯಮ್ಮ, ಅದೇನೋ ಎಳಡ್ಕೆ ಐತೆ ಅಂದಲ್ಲ ತಾತ, ಇಲ್ಲಿ ಒಂಚೂರು ಹಾಕಂತೀನಿ.
ಹಾ ಗಾಡಿ ಇಲ್ಲ ಇಟ್ಕೊಂಡಿದ್ದೆ, ಸಣ್ಣ ಸಿಗಿಸ್ಕೊಂಡಿದ್ದೆ, ಎಲ್ಲಡಿಕೆ ಚೀಲ ಕಾಣಿಸ್ತಾನೆ ಇಲ್ಲಲ್ಲ ಕಯ್ಯ, ಎಲ್ಲೋಯ್ತು?
ಏ ರಂಗಕಯ್ಯ, ಅದ್ರ ಮಾತು ಇವನು ನಂಬ್ತೀಯ ನೀನು? ಹ್ಞೂ ಎಲ್ಲ ಬರೀ ತಮಾಷೆನೇ ಅದ್ರದ್ದು.
ಹಂಗೇನೆ ಪದ್ದಿ. ಏ ಸರಿಲ್ಲ ಬಿಡ್ಗಿ ನೀನು ಭಾಗ್ಯಮ್ಮ. ಅಯ್ಯೋ ನೀವಳಿಗೆ ಅದೇ ಅನ್ಕಂಡೆ ಎಲಡ್ಕೆ ಚೀಲನೇ ಇಲ್ವಲ್ಲ ಹಂಗಂತವಳಲ್ಲ ಅಂತ ನಾನು ನಂಬ್ಕೊಂಡಿದ್ದೀನಲ್ಲ ನಿನ್ನ ಮಾತ. ಬಿಡತ್ತಾಗೆ, ಸರಿಲ್ಲ ನೀನು.
ಇವಾಗ ಇವನ ಕಯ್ಯ ತಂದ್ಕೊಂಡ್ಲಾ ಎಲ್ಲಡಿಕೆ ಹೋಗಿ ಇಲ್ಲೇ ತಗೋಬತ್ತೀನಿ ನೀರು. ಐನೂರು ಅಂಗಡಿಯಲ್ಲಿ ಇನ್ನು ಎರಡು ದೂರ ಐತೆ, ತಗೋಬತ್ತೀನಿ ನೀರು. ನಮ್ಮ ಹುಡುಗನ ಕರ್ಕೊಂಡು ಸ್ಕೂಲಿಂದ ಬರ್ಬೇಕಾದ್ರೆ ನಮ್ಮ ಹುಡುಗಿನ ಹಂಗೆ ನಿನಗೂ ಎಲ್ಲಡಿಕೆ ಎಲ್ಲ ತಂದ್ಕೊಡ್ತೀನಿ. ಅದಕ್ಕೆ ಹಾಕಿ ಇಟ್ಟು ಪಪ್ಪಿ ಪಾಟಿ ಬೇಜಾರು ಮಾಡ್ಕೊಂಡು ಎತ್ತಗೆ.
ಓ ಆಯಿತು, ಹಂಗೆ ಮಾಡು. ಆಟೋ ತಕ ಇಲ್ಲಿ ಮನೆ ಬದುಕೆಲ್ಲ ಬಿಟ್ಟು ಕೂತ್ಕೊಳಕತ್ತದ ನಾನು. ಸರಿ ಬಿಡವ, ನಿನ್ನ ಮಾತು ನಾನು ನಂಬ್ತೀನಲ್ಲ ಅತ್ತಾಗೆ. ಮನೇಲೇ ಇದ್ರದೇ, ಮನೇಲೇ ಇದ್ದರೆ ಹಾಕತ್ತೀನಿ. ಇನ್ನೊಂದು ಗ್ಯಾಪ್ಸ್ಕೊಂಡಿದೀಯಾ, ಗ್ಯಾಪ್ಸ್ಬಿಟ್ಟಿದ್ಯಾ, ಇನ್ನೇನು ಹಂಗೆ ಇರೋಕ್ಕಾಗಲ್ಲ, ಬಾಯಿ ಬಿಟ್ಕೊಡ್ತದೆ. ಮನೆಗೆ ಹೋಗಿ ಹಾಕಂತೀನಿ ತಗ.
ಹಂಗೆ ಅವನಿಲ್ಲ ತಗ, ನಾನು ತಂದ್ಕೊಡ್ತೀನಿ.
ಹೆಸಡ್ಕ ಅದ್ಬಿಡು. ಅಲ್ಲ, ನಿನ್ನ ಗಂಡ ಯೋನ್ ಇನ್ನ ಕುಡಿತಾನೆ ಅವನೇ ಬಾರ್ನಾಗೆ, ಯೋನ್ ತೂರಾಡ್ಕೊಂಡು ಬರ್ತಾನವ ನಮ್ಮ ಮಟ್ಟಿ ಬಾಗ್ಲಾಗೆ, ಓಡಾಡ್ಕೊಂಡು ಹೋಯ್ತಾನೆ ನಮ್ಮ ರೋಡ್ನಾಗೆ. ಯವ್ವ ಯವ್ವ ಯವ್ವ, ಯೋನ್ ತಟ್ಟಾಡಿ ಇನ್ನೇನು ಬಿದ್ದೇ ಬಿಡ್ತಾನೇನೋ ಅನ್ನಂಗೆ ಆಡ್ತಾನೆ. ಅಲ್ಲ ಕಣೆ, ನೀನೊಂಚೂರು ಅವನಿಗೆ ಏನಾರ ದಾರಿ ತಂದ್ಕೊಳಕ್ಕಾಗಲ್ವಾ? ಅಲ್ಲ, ಹಿಂಗೆ ಮೂರೊತ್ತು ಹಿಂಗೆ ಕುಡ್ಕೊಂಡು ಹಿಂಗೆ ತಿರುಗಿದ್ರೆ ನಿನ್ನ ಗಂಡ ಅವನ ಆರೋಗ್ಯ ಏನಾಯ್ತದೆ? ಹಾಂ, ನಿಂಗೆ ಆಟ ಗೊತ್ತಾಗೋದಿಲ್ವೇನೆ ಭಾಗ್ಯಮ್ಮ? ಏನಾರ ಒಂದು ಹೇಳ್ಬೇಕಲ್ವೇನೆ?
ಅಯ್ಯೋ ಅದ್ರ ಮಕ್ಕಳಿಗೆ ಬಾ, ಅದಕ್ಕೆ ಎಷ್ಟು ಹೇಳಿದ್ರು ಅಷ್ಟೇ. ಏನ್ ಮಾಡಿದ್ರು ಹಂಗೇನೆ ಅದು. ಹ್ಞೂ, ಎದೆಲ್ಲಿ ಕುಡಿಯಕ್ಕೆ ಬರ್ತದೆ ಅದು, ಸಾಯ ಗಂಟ ಅದು ಕುಡಿಯೋಕೆ ಬಿಡಕ್ಕಿಲ್ಲ, ಅದು ಕುಡಿಯಲ್ಲ. ಏನೇನು ಮಾಡೋಕ್ಕಾಗಲ್ಲ, ಇಂಥವ್ರನ್ನ ಕಟ್ಕೊಂಡು ಎಣಗ್ಲೇಬೇಕಾಗೈತೆ. ಏನ್ ಮಾಡೋದು, ನನ್ನ ಬರ ಚಂದಕ್ಕಿದ್ದಿದ್ರೆ ಹೆಂಗೋ ಚೆನ್ನಾಗಿರೇನು, ಇಂಥ ಗಂಡ ಸಿಗ್ತಾ ಇನ್ನೇನು ಮಾಡೋಕ್ಕಾಗ್ತದೆ? ಎಷ್ಟು ಹೋಗುದು ಎಷ್ಟು ಬೈದ್ರು ನೀನು ಹೊಡಿಬೇಕಷ್ಟೇ. ಹ್ಞೂ, ತಗೊಂಡು ಏನಾನ ಪಟ ಪಟ ಅಂತ ಹೊಡೆದ್ರೇನೆ ಇನ್ನು ಯೋಚೋದು ಆ ಗಂಡಸು. ಯಾವಾಗಲೂ ಹಿಂಗೆ ಕುಡ್ತಾ ಇದ್ರೆ ಇನ್ನೇನು ಮಾಡೋಣ ನಾನು? ಒಂದಲ್ಲ ಒಂದಿನ ಜನ್ಮ ರೋಸಾಗಿ ನಿಮ್ಮಂತರ ಹಿಂಗೆ ಹೇಳಿದ್ರೆ ಆಗ ಹಿಂಗೆ ಹೇಳಿದಾಗ ನನಗೆ ಹೆಂಗಾಗ್ತದೆ ಹೇಳು? ಹ್ಞೂ, ಹಂಗೇನೆ ಮಾಡೋದಿಲ್ಲ ಇನ್ನೊಂದ್ಸರಿಗೆ.
ಅಯ್ಯೋ ಬಿಡೆ, ಒಲಿ ಹೆಸಡ್ಕ ಕುತ್ಕ. ಇನ್ನೇನು ಮಾಡೋಕತ್ತದೆ? ಎಂಥವನ ಅಂತ ಎಣ್ಕೊಂಡು ಹೋಗ್ಬೇಕು ಇನ್ನು. ಇನ್ನು ಇನ್ಯವನು ಇವನು ಹಿಂಗೆ ಜಗಳ ಆಡ್ಕೊಂಡು ಇನ್ನೆಲ್ಲೋದಿಯ ನೀನು? ಕುತ್ಕ ಕುತ್ಕ, ಹೆಂಗೆ ಅನ್ಸರ್ಸ್ಕ ಮಾಡ್ಕೊಂಡು ಹೋಗ್ಬೇಕು. ಅಲ್ಲ, ನಾನು ನಮ್ಮ ಮನೆ ಬಾಗ್ಲಲ್ಲಿ ಹಂಗೆ ಓತಿದ್ನಲ್ಲ, ಇನ್ನೇನು ಬಿದ್ದೇ ಬಿಡ್ತಾನೆ ನಂಗಾಗೋಯ್ತು, ಜೀವ ದಡಾರಂದ್ಬಿಡ್ತು. ಅಲ್ಲ, ಈ ಪಾಟಿ ಯಾಕೆ ಹಿಂಗೆ ಕುಡ್ಕೊಂಡು ಹಿಂಗೆ ಓತವನಲ್ಲ ಈ ಭಾಗ್ಯಮ್ಮನ ಗಂಡ ಅನ್ಕೊಂಡು ಹೆಂಗೂ ಮನಸ್ಸಲ್ಲಿ ಇನ್ನೇನು ಮಾಡೋಕತ್ತದೆ? ನಮ್ಮ ಮನೆಯವ್ರು ಬೇರೆ ಇದ್ರಾ, ಇನ್ನು ನಾನು ಏನಾರ ಹಂಗೆ ಹಿಂಗೆ ಅಂತ ಮಾತಾಡೋಕೆ ಹೇಳೋಕ್ಕೆ ಹೋದರೆ ಕುಡ್ದವನೇ ಹಂಗೆ ಹಿಂಗೆ ಯಾಕೆ ಮಾತಾಡ್ತೀಯ ಅಂತ ಇನ್ನು ನಮ್ಮ ಮನೇಲಿ ರಂಪರಾಮಾಯಣ ಆಗ್ಬಿಟ್ಟತು ಅಂತ ನಾನೇನು ಮಾತಾಡ್ಸ್ಲಿಲ್ಲ. ಸುಮ್ಕೆ ಹಂಗೆ ಅಡುಗೆ ಮನೆ ಕಿಟಕಿಯಿಂದ ನೋಡಿ ಸುಮ್ಕಾದೆ ಅಂತ.
ಏನ್ ಮಾಡ್ತೀವಿ ಬಿಡಕ್ಕೆ, ನಾನು ಕೇಳ್ಕೊಂಬಂದಿರೋ ಹಣೆ ಬರ, ನಾನು ಏನು ಮಾಡೋಕ್ಕಾಗಲ್ಲ, ಅವ್ನು ಬಸ್ಲೇಬೇಕು.
ಬಿಡು ಬಗೆಕ, ಅದಕ್ಕೆ ಇನ್ನು ಎಷ್ಟು ಬೇಜಾರು ಮಾಡ್ಕೋತೀಯ? ಅದು ಇದ್ದಿದ್ದೆ ಅಲ್ವಾ, ಎಲ್ಲರ ಮನೇಲೂ ಇದ್ದಿದ್ದೆಯಾ, ಎಲ್ಲರ ಮನೆ ದೋಸೆ ತೂತೆಯ, ಏನು ಮಾಡ್ತೀಯ? ಅದನ್ನೇ ಒಂದು ದೊಡ್ಡ ಚಿಂತೆ ಮಾಡ್ಕೊಂಡು ಕುತ್ಕೋಬೇಡ. ಯಾವಾಗ ಒಂದಲ್ಲ ದೇವ್ರ ಬುದ್ಧಿ ಕೊಟ್ಟಾಗ ಸರಿ ಹೋಯ್ತದೆ, ಸುಮ್ಕಿರು, ಅದನ್ನೆಲ್ಲ ಯೋಚನೆ ಮಾಡಬೇಡ. ಇನ್ನೇನು ಈ ಸ್ಕೂಲಿಂದ ಹುಡುಗರು ಬಿಡ್ತಾರೆ, ಹೋಗು ಓಡಾಡ್ಕೊಂಡು ಕರ್ಕೊಂಬಂದ್ಬಿಡೋಕೆ.
ಇನ್ನೇನು ಬಿಡ, ದಿನ ಸಾಯರು ಹೇಳೋರು ಯಾರು ಅಂತ ನನಗೂ ಅಭ್ಯಾಸ ಆಗ್ಬಿಟ್ಟದೆ. ಏನ್ ಬೇಜಾರು ಮಾಡ್ಕೊಂಡ್ರೆ ಏನು ಪ್ರಯೋಜನ? ಹಾಂ ಬುದ್ಧಿ, ಏನ್ ಬೇಜಾರು ಮಾಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಇದು ನಾನು ಕೇಳ್ಕೊಂಬಂದಿರೋ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಯಾವತ್ತೂ ದೇವ್ರು ಅವನಿಗೆ ಒಳ್ಳೆ ಬುದ್ಧಿ ಕೊಡ್ತಾನೆ, ನನ್ನ ಗಂಡಂಗೆ ಕೊಡ್ಲಿ, ಕಾಯ್ತೀನಿ. ಹ್ಞೂ, ಅದಕ್ಕೆ ತಕ್ಕನಂಗೆ ನಮ್ಮ ಅತ್ತೆನೂ ಹಂಗೆ ಕರುಗೊಳಿಸ್ಕೊತಾಳೆ ನನ್ನ. ಯಾವತ್ತೂ ಇದಕ್ಕೆಲ್ಲ ಏನೋ ಜೀವನ ಬಂದಂಗೆ ಹೋಗ್ಬೇಕಲ್ಲ, ಹೋಗ್ಬೇಕು ಅಷ್ಟೆ.
ಹ್ಞೂ ಬಿಡಕ್ಕ ಹೋರೆ, ಅದಕ್ಕೆ ಯಾಕೆ ಪಾಟಿ ಬೇಜಾರು ಮಾಡ್ಕೊಂಡ್ಯಾ? ಹ್ಞೂ
ಹ್ಞೂ ಸರಿ ಕಣೆ ಪದ್ದಿ, ಭಾಗ್ಯಮ್ಮ ಬಿಡು, ನೀನೇನು ಬೇಜಾರೆಲ್ಲ ಬಿಡು, ಓದ್ತೀನಿ ನಾನು ಮನೆ ಕಡೆಗೆ ಅತ್ತಗೆ.
ಹ್ಞೂ, ನಂದಿದ್ದಿದ್ದೆ ಗೋಳು ಬಿಡಕಯ್ಯ, ರಂಗಕಯ್ಯ ಬಿಡು, ಅದೆಲ್ಲ ಬಿಡು. ನಿನಗೆ ಮದುವೆ, ಮಗನ ಮದುವೆ ಏನೋ ಅದೆಲ್ಲ ನೋಡ್ಕೊಂಡು ಇದು ಮಾಡ್ಕೊತಿದ್ಯೇನೋ, ಒಳ್ಳೇದಾಗಲಿ ಸದ್ಯ ಹುಡುಗನ ಮದುವೆ ಒಂದಾಗಲಿ. ಹ್ಞೂ, ಒಳ್ಳೇದಾಗಲಿ. ಸರಿ, ಹ್ಞೂ ಆಯ್ತಕ್ಕಯ್ಯ, ನೀನು ನೋಡ್ಬಾ. ಇವತ್ತು ಹೋದ್ರೆ ಇನ್ನು ಯಾವಾಗ ಬರ್ತೀಯೋ, ಇನ್ನು ಹದಿನೈದು ದಿವಸ ಬರ್ತೀಯೋ, ಇಪ್ಪತ್ತು ದಿವಸ ಬರ್ತೀಯೋ? ಹ್ಞೂ
ಹಾಗೇನಿಲ್ಲ ತಗೊಳ್ರಿ, ಹ್ಞೂ ಹಾಗೇನಿಲ್ಲ. ಯೋನು ನಾನೇನೋ ಪಾರಿನಲ್ಲಿದ್ದಂಗೆ ಮಾಡ್ತೀರಲ್ರಿ ನೀವಿಬ್ಬರು ಎರಡಾಳುವೆ ಆವಾಗಿಂದನೂ. ಯೋ ನಮ್ಮ ಮನೆ ಬದುಕಲ್ಲೈತೆ, ಬದುಕಿರ್ತದೆ ಮನೆಗೆ, ಅದಕ್ಕೆ ಬರೋಕ್ಕಾಗಿಲ್ಲ. ಅದಕ್ಕೆ ನೀವು ಎರಡಾಳುವೆ ಹೆಂಗಾಡ್ತೀರಿ? ಹಾಂ, ಎಲ್ಲೂ ಹೋಗೋಕ್ಕಿಲ್ಲ, ಎಲ್ಲೂ ಹೋಗ್ದೇನು ಅಂದಾಜೆ ಬರ್ರಿ ನೀವೇ. ಹಾಂ, ನಿಮ್ಮ ಕಾಲಿನ ಸೌದತ್ತವ ನೀವೇ. ನಮ್ಮನೆ ಬದುಕಿದ್ದೆ ಮದುವೆ ಮನೇಲಿ ಬದುಕಿದ್ದೇ ಇರ್ತದೆ, ನೀವೇ ಬರ್ಬೋದಲ್ಲ. ಹಾಂ.
ಸರಿ ಹಂಗೆ ಮಾಡ್ತಿ ತಗೊಳಕ್ಕೆ.
ಹ್ಞೂ ಸರಿ ಆಯಿತು ಪದ್ದಿ, ಬತ್ತಿನ ಕಡೆ ಬತ್ತಿನ ಕಡೆ ಬಗ್ಗೆ.
ಹಂಗ ಇವಾಗ ಮಗನ ಮದುವೆ ಫಿಕ್ಸ್ ಆಗೈತೆ ಅಂತ ಹ್ಮ್, ಸಂತೋಷವಾಗೈತೆ. ಆ, ಪಾಪ ಹೋಗಲಿ ಬಿಡು, ಸಟ್ಕ ಮದುವೆ ಆಗಲಿ.
ಹ್ಞೂ ಆಯ್ತು ಪುದ್ದಿ, ಹೋಗು. ಈ ಲೋಟ್ಗಳೆಲ್ಲ ಒಳಗಡೆ ಎತ್ತಿಕ್ಕೋದೇನು ಮನೆ ಬದುಕ ಇರೋ ಮಾಡ್ಕೊ, ಹಂಗೆ ಕರ್ಕೊಬತ್ತೀನಿ. ಹಾಂ, ನಿಮ್ಮ ಹುಡುಗನ ಜೊತೆಗೆ ಕರ್ಕೊಬತ್ತೀನಿ. ನಾನು ನಾನು ಮನೆಗೆ ಹೋಗ್ಬಿಟ್ಟು ಬೇರೆ ಬೇರೆ ಎಲ್ಲ ಕೆಲಸ ಮಾಡ್ಕೋಬೇಕು. ಇಲ್ಲ ಅಂದ್ರೆ ನಮ್ಮ ಅತ್ತೆ ವಟವಟ ಅಂತಾಳೆ. ಏನಾರ ಹೋಗಿ ಅದಕ್ಕೂ ಕಾಪಿ ಗೀಪಿ ಏನಾರ ಮಾಡ್ಕೊಡ್ಬೇಕು.
ಹ್ಞೂ ಹಂಗೆ ಮಾಡು ಭಾಗ್ಯಕ್ಕ. ಹ್ಞೂ ಹೋಗು. ಹೊಸಿ ನಂಗೂ ಸಾನೆ ಬದುಕೈತೆ. ನಾನು ಎಲ್ಲೆಲ್ಲದೆ ಅಲ್ಲೇ ಬಿಟ್ಬಿಟ್ಟೆ ಇವತ್ತ. ಇವನು ಒಂದು ಬದುಕು ಮಾಡ್ಕೊಳಕ್ಕಾಗಲಿಲ್ಲ ಯಾಕೆ ಇವತ್ತ ಏನೋ ಬೇಜಾರಿಗೆ. ಹ್ಞೂ ಇವಾಗ ಮಾಡ್ಕೊತೀನಿ. ಅದೊಂದು ಇದು ಮಾಡ್ಬಿಡಕ್ಕೆ ನಮ್ಮ ಹುಡುಗನ ಕರ್ಕೊಬಂದು ಬಿಟ್ಬಿಡತ್ತಕ್ಕೆ.
ಸಾರಿ, ಇರ್ಲಿ ಹೇಳು, ಕರ್ಕೊಬತ್ತೀನಿ. ಕರ್ಕೊಬಂದು ಬಿಡ್ತೀನಿ. ಹ್ಞೂ ಬಿಡು, ಹೋಗು, ಅದೇನು ನೋಡ್ಕೊ ಹೋಗ್ ಪಾಪ.
ಹ್ಞೂ ಸರಿ ಕಣಕ್ಕ, ಆಯ್ತು.